ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೂ ಹುಲಿಗಳು ಅಲ್ಲಲ್ಲಲ್ಲ, ಹಿಂದೂ ಹುಲಿ ಹೆಬ್ಬುಲಿ ಎರಡೂ ಒಟ್ಟಿಗೆ ಸೇರಿದಾಗ ಇಡೀ ಶಿವಮೊಗ್ಗವೇ ಗಲಿಬಿಲಿಯಾಗಿತ್ತು ಕಣ್ರಿ ನಿನ್ನೆ. ಹೌದು, ಹಿಂದೂ ಹುಲಿ ಈಶ್ವರಪ್ಪ, ಹಿಂದೂ ಹೆಬ್ಬುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇಬ್ಬರು ನಿನ್ನೆ ಶಿವಮೊಗ್ಗದಲ್ಲಿ ಸಮಾಗಮ ಆಗಿದ್ರು ಕಣ್ರಿ. ನೋಡ್ರಿ, ಹಿಂದೂ ಹುಲಿ, ಹಿಂದೂ ಕಲಿ, ಹುಲಿ ಹೆಬ್ಬುಲಿ ಎರಡು ಒಂದಾದಾಗ ಇಡೀ ಶಿವಮೊಗ್ಗವೇ ಒಮ್ಮೆ ಗಲಿಬಿಲಿಯಾಗಿತ್ತು ಕಣ್ರಿ. ಹಿಂದೂ ಎಂದರೆ ಈಶ್ವರಪ್ಪ, ಹಿಂದೂ ಎಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಇವರಿಬ್ಬರು ನಿನ್ನೆ ಶಿವಮೊಗ್ಗದಲ್ಲಿ ಸಮಾಗಮವಾಗಿದ್ದರು ಕಣ್ರಿ. ಹಿಂದೂ ಎಂದರೆ ಇಬ್ಬರೂ ಬಿಟ್ಟು ಕೊಡುವುದಿಲ್ಲ. ಹಿಂದೂ ಹುಲಿ ಹೆಬ್ಬುಲಿ ಎರಡು ಒಂದಾದಾಗ ಶಿವಮೊಗ್ಗ ಪರಿಸ್ಥಿತಿ ಏನಾಗಿರಬೇಕ್ರಿ ನಿನ್ನೆ. ಹಿಂದೂ ಹುಲಿ ಹೆಬ್ಬುಲಿ ಎರಡು ಒಟ್ಟಾಗಿ ಗರ್ಜನೆ ಮಾಡಿತ್ತು ಕಣ್ರಿ ನಿನ್ನೆ ಶಿವಮೊಗ್ಗದಲ್ಲಿ. ಶಿವಮೊಗ್ಗದಲ್ಲಿ ಈಶ್ವರಪ್ಪ, ವಿಜಯಪುರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್. ಇಡೀ ಕರ್ನಾಟಕದಲ್ಲಿ ಇಬ್ಬರು ಹಿಂದೂ ಕಲಿಗಳು, ಹಿಂದೂ ಹುಲಿಗಳು. ಹಿಂದೂ ಹುಲಿ ಹೆಬ್ಬುಲಿ ಎಂದೇ ಹೆಸರು ಮಾಡಿದಂಥ KS Eshwarappa ಮಾಜಿ ಉಪಮುಖ್ಯಮಂತ್ರಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಜಿ ಕೇಂದ್ರ ಸಚಿವರು ಇಬ್ಬರು ನಿನ್ನೆ ಶಿವಮೊಗ್ಗದಲ್ಲಿ ಸಮಾಗಮವಾಗಿದ್ದರು ಕಣ್ರಿ. ಶಿವಮೊಗ್ಗವೇ ಒಮ್ಮೆ ಗಲಿಬಿಲಿಯಾದಂಥ ಎರಡು ಹಿಂದೂ ಹುಲಿಗಳು ಒಂದಾದಾಗ ಏನಾಗಿರಬೇಕು ಪರಿಸ್ಥಿತಿ ಎಂದು ನೀವೇ ನಿಮ್ಮ CN23 news ಚಾನಲ್ನಲ್ಲಿ ನೋಡಿ.